ಎಸ್ ವೀಕ್ಷಕರೇ, ಇನ್ನು ನೇರವಾಗಿ ಕಲಬುರಗಿ ಲೋಕಸಭಾ ಕ್ಷೇತ್ರಕ್ಕೆ ಹೋಗೋಣ. ಕಲಬುರಗಿ ನಿಜಕ್ಕೂ ಅಚ್ಚರಿಯ ಬೆಳವಣಿಗೆ, ಅಚ್ಚರಿಯ ಫಲಿತಾಂಶ ಬಂದಿದೆ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ತವರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲಿಸಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ. ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಎಂಥ ಸೇಡಿತ್ತೆ ಏನೋ, ಆಲ್ಮೋಸ್ಟ್ ಎಲ್ಲ ಕಲ್ಯಾಣ ಕರ್ನಾಟಕ ಭಾಗವನ್ನ ತಮ್ಮ ಹಿಡಿತದಲ್ಲಿ ಇರಿಸ್ಕೊಂಡಿದ್ದಾರೆ. ಈ ಬಾರಿ ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗಳನ್ನು ಗೆಲ್ಲಿಸ್ಕೊಂಡು ಬರುವಲ್ಲಿ ಯಶಸ್ವಿಯಾಗಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ. ಈ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಅಭ್ಯರ್ಥಿ ಮಲ್ಲಿಕಾರ್ಜುನ ಅವರ, ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ಅವರಿದ್ರು. ರಾಧಾಕೃಷ್ಣ ಗೆಲ್ತಾರೋ ಇಲ್ವೋ ಅನ್ನೋ ಯೋಚನೆಯಲ್ಲಿ ಎಲ್ಲರೂ ಕೂಡ ಇದ್ರು. ಆದ್ರೆ ಫೈನಲಿ ರಾಧಾಕೃಷ್ಣ ಗೆದ್ದು ಬೀಗಿದ್ದಾರೆ. ಕಲಬುರಗಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ವಿಜಯ ಪತಾಕೆಯನ್ನ ಹಾರಿಸಿದೆ. ಕಾಂಗ್ರೆಸ್ನ ರಾಧಾಕೃಷ್ಣಗೆ ಭರ್ಜರಿ ಗೆಲುವಾಗಿದೆ. ಮಲ್ಲಿಕಾರ್ಜುನ ಖರ್ಗೆ ಅಳಿಯ ರಾಧಾಕೃಷ್ಣ, ಈ ಫ್ಯಾಕ್ಟರ್ ವರ್ಕ್ ಆಗಿರೋದಲ್ಲಿ. ಇನ್ನು ಉಮೇಶ್ ಜಾಧವ್ ಹಾಲಿ ಸಂಸದರು, ಇದೇ ನನಗೆ ಆಶ್ಚರ್ಯ ಆಗ್ತಾ ಇರೋದು. ಉಮೇಶ್ ಜಾಧವ್ ಮೊದಲು ಕಾಂಗ್ರೆಸ್ನಲ್ಲಿದ್ದರು. ಮಲ್ಲಿಕಾರ್ಜುನ್ ಖರ್ಗೆ ಅವರಿದಾರಲ್ಲ, ಅವರ ಶಿಷ್ಯ ಉಮೇಶ್ ಜಾಧವ್ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಬಿಟ್ಟು ಬಿಜೆಪಿಗೆ ಬಂದು ಲೋಕಸಭೆಗೆ ಸ್ಪರ್ಧೆ ಮಾಡಿ ಗೆದ್ದು ಬೀಗ್ತಾರೆ. ಯಾರ ವಿರುದ್ಧ? ಇದೇ ಮಲ್ಲಿಕಾರ್ಜುನ ಖರ್ಗೆ ಅವರ ವಿರುದ್ಧ. ಗುರುವಿಗೆ ತಿರುಮಂತ್ರವನ್ನ ಹಾಕ್ತಾರೆ ಉಮೇಶ್ ಜಾಧವ್. ಅದಾದ ನಂತರ ಏನಾಗುತ್ತೆ? ಈಗ ರಾಧಾಕೃಷ್ಣ ದೊಡ್ಡಮನಿ ಅಂದ್ರೆ ಖರ್ಗೆ ಅವರ ಅಳಿಯ, ಅವರನ್ನ ನಿಲ್ಲಿಸ್ತಾರೆ ಖರ್ಗೆ. ರಾಧಾಕೃಷ್ಣ ದೊಡ್ಡಮನಿ ಅವರನ್ನ ಖರ್ಗೆ ಅವರು ನಿಲ್ಲಿಸಿ ತಮ್ಮ ಶಿಷ್ಯ, ಒಂದು ಕಾಲದ ಶಿಷ್ಯ ಉಮೇಶ್ ಜಾಧವ್ ಹಾಲಿ ಸಂಸದರನ್ನ ಹೆಡೆಮುರಿ ಕಟ್ತಾರೆ, ಸೋಲಿಸ್ತಾರೆ. ಈ ಒಂದು ಫಲಿತಾಂಶವನ್ನ ನಾವು ಗಮನಿಸ್ತಾ ಇದ್ದೀವಿ. ಸುಮಾರು 27,000 ಮತಗಳ ಅಂತರದಿಂದ ರಾಧಾಕೃಷ್ಣ ಅವರು ಗೆದ್ದು ಬೀಗ್ತಾರೆ. 6,52,000 ಮತವನ್ನ ಪಡೆದಿದ್ದಾರೆ ಕಾಂಗ್ರೆಸ್ನ ರಾಧಾಕೃಷ್ಣ ಅವರು. 6,25,000 ಮತವನ್ನ ಪಡೆದಿದ್ದಾರೆ ಬಿಜೆಪಿಯ ಉಮೇಶ್ ಜಾಧವ್. ಕಳೆದ ಬಾರಿ ಸ್ವತಃ ಖರ್ಗೆ ಸೋತಿದ್ದ ಕ್ಷೇತ್ರದಲ್ಲಿ ಅವರ ಅಳಿಯ ರಾಧಾಕೃಷ್ಣ ಅವರಿಗೆ ಗೆಲುವು ಸಿಕ್ಕಿದೆ. ನಿಜಕ್ಕೂ ವಿಚಿತ್ರ ಅಂತ ಅನಿಸ್ತಾ ಇದೆ ಒಂದು ಕಡೆ. ಇನ್ನೊಂದು ಕಡೆ ಖರ್ಗೆ ಅವರ ತಂತ್ರಗಾರಿಕೆಯನ್ನ ನಾವು ಗಮನಿಸಬೇಕು. ಖರ್ಗೆ ಅವರು ಈ ಬಾರಿ ಸ್ವತಃ ಅವರೇ ಸ್ಪರ್ಧೆ ಮಾಡಬಹುದಾಗಿತ್ತು, ಆದ್ರೆ ಅವರು ಸ್ಪರ್ಧೆ ಮಾಡಲಿಲ್ಲ, ಎಲ್ಲಿಯೂ ಮಾಡಲಿಲ್ಲ. ಅವರ ಅಳಿಯ ರಾಧಾಕೃಷ್ಣ ಅವರಿಗೆ ಟಿಕೆಟ್ ಕೊಡ್ತಾರೆ, ನಿಲ್ಲಪ್ಪ ನೀನು, ನಾನಿದ್ದೀನಿ ಅಂತ ಹೇಳಿ ಧೈರ್ಯ ತುಂಬಿ ನಿಲ್ಲಿಸ್ತಾರೆ. ಅದರ ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರ ಪುತ್ರ ಪ್ರಿಯಾಂಕ್ ಖರ್ಗೆ ಅವರು ಆಟ ಆಡೋದಕ್ಕೆ ಶುರು ಮಾಡ್ತಾರೆ, ಕ್ಷೇತ್ರದಲ್ಲಿ ತಂತ್ರಗಾರಿಕೆಯನ್ನ ಮಾಡ್ತಾರೆ. ಉಮೇಶ್ ಜಾಧವ್ ಅವರ ವಿರೋಧದ ಅಲೆ ಏನಿತ್ತಲ್ಲ ಅದನ್ನ ಸಂಪೂರ್ಣವಾಗಿ ಕಾಂಗ್ರೆಸ್ ಬಳಸಿಕೊಳ್ಳುತ್ತೆ. ಉಮೇಶ್ ಜಾಧವ್ ಕೇವಲ ಮೋದಿ ಅವರ ಹೆಸರನ್ನ ಹೇಳ್ಕೊಂಡು ಓಡಾಡ್ತಾರೆ, ಕೆಲಸ ಮಾಡಲ್ಲ, ಕಾರ್ಯ ಮಾಡಲ್ಲ, ಅಭಿವೃದ್ಧಿ ಮಾಡಲ್ಲ ಅಂತ ಹೇಳಿ ಅಲ್ಲಿನ ಜನರಿಗೆ ಬಹಳ ಕೋಪ ಇತ್ತು. ಅದರ ನಿಟ್ಟಿನಲ್ಲೇ ಅದನ್ನ ಬಳಸಿಕೊಳ್ಳುವಲ್ಲಿ ಖರ್ಗೆ ಅವರು ಯಶಸ್ವಿ ಆಗ್ತಾರೆ. ಅವರ ಅಳಿಯನನ್ನ ಗೆಲ್ಲಿಸಿಕೊಂಡು ಬರುವಲ್ಲೂ ಕೂಡ ಯಶಸ್ವಿ ಆಗ್ತಾರೆ. ಒಂದು ಇಲ್ಲಿ ಖರ್ಗೆ ಫ್ಯಾಕ್ಟರ್ ವರ್ಕ್ ಆಗಿದೆ, ಮತ್ತೊಂದು ಪ್ರಿಯಾಂಕ್ ಖರ್ಗೆ ಅವರು ಹಗಲು ರಾತ್ರಿ ದುಡಿತಾರೆ ರಾಧಾಕೃಷ್ಣ ದೊಡ್ಡಮನಿ ಅವರನ್ನ ಗೆಲ್ಲಿಸಿಕೊಂಡು ಬರುವುದಕ್ಕೆ. ಬಹಳ ಸಂಭಾವಿತ ವ್ಯಕ್ತಿ ರಾಧಾಕೃಷ್ಣ ದೊಡ್ಡಮನಿ, ಹಾಗಾಗಿ ಅವರನ್ನ ಗೆಲ್ಲಿಸಿಕೊಂಡು ಬರ್ತೀವಿ ಅಂತ ಹೇಳಿ Guarantee News ಸಮೀಕ್ಷೆಗೆ ಹೋದಂತಹ ಸಂದರ್ಭದಲ್ಲಿ ಕಲಬುರಗಿಯ ಜನ ಹೇಳ್ತಾ ಇದ್ರು. ಆದ್ರೆ ಅನ್ಕೊಂಡಿರ್ಲಿಲ್ಲ ಮೋದಿ ಅಲೆ ಇದೆ, ಈ ಬಾರಿಯೂ ಉಮೇಶ್ ಜಾಧವ್ ಅವರು ಗೆದ್ದು ಬರ್ತಾರೆ ಅಂತ ಹೇಳಿ ನಾವೆಲ್ಲ ಅನ್ಕೊಂಡಿದ್ವಿ. ಆದ್ರೆ ಎಲ್ಲವೂ ಉಲ್ಟಾ ಆಗಿದೆ. ಜೊತೆಗೆ ಇಲ್ಲಿ ಖರ್ಗೆ ಅವರ ಫ್ಯಾಕ್ಟರ್ ವರ್ಕ್ ಆಗಿರೋದು. ರಾಧಾಕೃಷ್ಣ ದೊಡ್ಡಮನಿಯವರು ಗೆಲ್ಲೋ ಮುಖೇನ ಖರ್ಗೆ ಅವರ ಕೋಟೆಯನ್ನ ಮರು ವಶಪಡಿಸಿಕೊಂಡಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸತತವಾಗಿ ಗೆದ್ದು ಬೀಗ್ತಾ ಇದ್ರು ಖರ್ಗೆ ಅವರು ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ. ಉಮೇಶ್ ಜಾಧವ್ ಅವರು ಬಿಜೆಪಿಗೆ ಹೋಗಿ ಖರ್ಗೆ ಅವರನ್ನ ಸೋಲಿಸಿ ಬಿಡ್ತಾರೆ. ಅದಾದ ನಂತರ ಅದು ಬಿಜೆಪಿಯ ಕೈವಶವಾಗುತ್ತೆ ಕಲಬುರಗಿ ಕೋಟೆ. ಈಗ ಮತ್ತೆ ಕಲಬುರಗಿ ಕೋಟೆ ಖರ್ಗೆ ಅವರ ಕೈಗೆ ಸಿಕ್ಕಂತಾಗಿದೆ. ಫೈನಲಿ ಕಲಬುರಗಿ ಕಾಂಗ್ರೆಸ್ನ ತೆಕ್ಕೆಗೆ ಹೋಗಿದೆ. ಈ ಬಾರಿ ಸಂಸದರಾಗ್ತಾರೆ ರಾಧಾಕೃಷ್ಣ ದೊಡ್ಡಮನಿ ಅವರು.